Hi friends, welcome to my mini vlog. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಾವು ಇವಾಗ ಎದ್ದಿದ್ದೀವಿ. ಎದ್ದು ಟೀ ಕಾಫಿ ಎಲ್ಲ ಕುಡಿತಾ ಇದ್ವಿ. ನಮ್ಮ ಯಜಮಾನ್ರು ಟೀ ಕಾಫಿ ಕುಡಿತಾ ಇದ್ದೀವಿ ಅಂತ, ಮುದ್ದುನು ಟೀ ಕಾಫಿ ಬೇಕು ಅಂತ ಅಳ್ತಾ ಇದ್ಲು. ಅದಕ್ಕೆ ಅವಳಿಗೂ ಟೀ ಕಾಫಿಗೆ ಬೇಡ ಅಂದ್ಬಿಟ್ಟು ಹಾಲು ಕಾಯಿಸ್ಕೊಟ್ಟಿದ್ವಿ. ಬಿಸ್ಕೆಟ್ ಎಲ್ಲ ತಿಂತಾಯಿದ್ಲು. ಇವಾಗ ಬೆಳಗ್ಗೆ 7 ಗಂಟೆ ಆಗಿದೆ. ಹಾಗೆಯೇ ಸ್ವಲ್ಪ ಲೇಟಾಗಿ ಮುಖ ಎಲ್ಲ ತೊಳೆದು ತಿಂಡಿಗೆ ಅಂತ ಇಡ್ಲಿ ಹಾಗೆ ಚಟ್ನಿ ಹಾಗೆ ಹಿತ್ಕವ್ರೆ ಸಾಂಬಾರು ಮಾಡಿದರು. ತಿಂಡಿ ಎಲ್ಲ ಮುಗಿಸಿ ಮುದ್ದು ಬಲೂನ್ ಬೇಕು ಅಂತ ಅಳ್ತಾಯಿದ್ಲು. ಅದಕ್ಕೆ ಅವಳನ್ನ ಕರ್ಕೊಂಡೋಗಿ ಬಲೂನ್ನ ತೊಗೊಂಡು ಬಂದೆ. ಹಾಗೆಯೇ ಅವಳ ಜೊತೆ ನಾನು ಸ್ವಲ್ಪ ಕಿತಾಪತಿ ಮಾಡಿಕೊಂಡು, ಅಂದರೆ ಆಟ ಆಡಿಸ್ಕೊಂಡು ನಾನು ಸ್ವಲ್ಪ ಬಲೂನಲ್ಲಿ ಸ್ವಲ್ಪ ಆಟ ಆಡ್ತಾಯಿದ್ದೆ. ಅಷ್ಟರಲ್ಲೇ ಮರಿ ಕುಯ್ತಾ ಇದ್ದಾರೆ, ಬನ್ನಿ ನೋಡೋಣ ಅಂತ ನಮ್ಮ ಯಜಮಾನ್ರು ಕರ್ಕೊಂಡೋದ್ರು. ನೋಡಿ, ಇವಾಗ ಮಟನ್ ಎಲ್ಲ ಈ ಥರ ಕಟ್ ಮಾಡ್ತಿದ್ರು. ನಾನು ಮಟನ್ ಎಲ್ಲ ತಿನ್ನೋದು ಇಲ್ಲ, ಹಾಗೆಯೇ ಕಟ್ ಮಾಡೋದು ನೋಡೋದಕ್ಕೂ ಹೋಗೋದಿಲ್ಲ, ನನಗೆ ಭಯ ಆಗುತ್ತೆ. ಅದನ್ನೇ ವೀಡಿಯೋಗೋಸ್ಕರ ಅಂತ ನಾನು ಹೋಗಿದ್ದೆ ಅಷ್ಟೇ. ನೋಡಿ, ಇವಾಗ ಈ ಥರ ಗುಡ್ಡೆ ಮಾಂಸ ಅಂತಾರಲ್ಲ, ಅಂದರೆ ಊರ ಕಡೆ ಎಲ್ಲ ಈ ಥರ ಹಬ್ಬ ಮಾಡಿದಾಗ ಈ ಥರ ಚೀಟಿಗಳನ್ನ ಹಾಕ್ಕೊಂಡು ಈ ಥರ ಮಾಡ್ಕೊತಾರೆ. ನಮ್ಮ ಅಜ್ಜಿ ಕೂಡ ಚೀಟಿ ಹಾಕಿದ್ರು. ನೋಡಿ, ಎಷ್ಟು ಯಾವ ಥರ ಕಟ್ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಮನೆಗೆ ಇಷ್ಟು ಮಟನ್ ಬಂದಿತ್ತು, ಅಂದರೆ 8-8.5 ಕೆಜಿಯಷ್ಟು ಮಟನ್ ಇತ್ತು. ನಮ್ಮ ಮನೇಲಿ ಆಲ್ರೆಡಿ ಚಿಕನು ಮೀನು ಎಲ್ಲ ತಂದುಬಿಟ್ಟು ಅಡುಗೆ ಎಲ್ಲ ಫುಲ್ ಸ್ಟಾರ್ಟೇ ಮಾಡಿಬಿಟ್ಟಿದ್ರು. ಬಿರಿಯಾನಿ ಅದೆಲ್ಲ ಮಾಡೋದಕ್ಕೆ ಲೇಟಾಗುತ್ತೆ, ಮಟನ್ ಕೊಡೋದು ತುಂಬ ಲೇಟಾಗಿಬಿಡುತ್ತೆ ಚೀಟಿಯಿಂದ ಅಂದ್ಬಿಟ್ಟು ಬೇಗನೆ ಮಾಡ್ತಾಯಿದ್ರು. ನೋಡಿ, ಮೀನು ಫ್ರೈ ಎಲ್ಲ ಮಾಡಿದರು. ಹಾಗೆಯೇ ಬಿರಿಯಾನಿನೂ ಮಾಡಿ ಅದನ್ನು ಸ್ವಲ್ಪ ದಮ್ ಕಟ್ಟೋಣ ಅಂತ ದಮ್ ಕಟ್ಟಿ ಇಟ್ಟಿದ್ದರು. ಅವ್ರು ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿ ನಾನು ಮತ್ತು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಅಂತ ಹೋದ್ವಿ. ಈ ಹಬ್ಬ ಅಂದರೆ ಮಾರಿ ಮಡ ಅಂತ ಮಾಡ್ತಾರೆ ಊರ ಸೈಡ್ ಕಡೆಲ್ಲ. ನಾನು ಈ ಕಡೆ ಎಲ್ಲ ಮಾಡಲ್ಲ, ಊರುಗಳ ಕಡೆ ಎಲ್ಲ ಇವಾಗಲೂ ಕೂಡ ಮಾಡ್ತಾರೆ. ನಾವು ಅದಕ್ಕೇ ನಾವು ಈ ಮದುವೆ ಆದಾಗಿಂದ ಯಾವ ವರ್ಷವೂ ಈ ಥರ ಹೋಗಿರಲಿಲ್ಲ ಹಬ್ಬಕ್ಕೆ. ನಮ್ಮ ಅಜ್ಜಿ ಕರೀತಾಯಿದ್ರು, ಆದರೆ ನಾವು ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಂದ್ಬಿಟ್ಟು ಹೋಗ್ತಾ ಇರಲಿಲ್ಲ. ಈ ಸತಿ ಹೋಗೋಣ ಬನ್ನಿ ಅಂತ ಕರ್ಕೊಂಡೋದ್ರು. ನೋಡಿ, ಅಲ್ಲಿಗೆ ಹೋದ್ಮೇಲೆ ನಾವು ಫೋಟೋ ವೀಡಿಯೋಸ್ ಎಲ್ಲ ತೊಗೊಳ್ದೆ ಬರ್ತೀವ, ಹಾಗೆ ಫೋಟೋಸ್ ಎಲ್ಲ ತೊಗೊಂಡ್ವಿ. ಈ ಹಬ್ಬದಲ್ಲಿ ಊರಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಥರ ಹೊಳೆ ಪಕ್ಕದಲ್ಲಿರೋ ಈ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಮಾರಿ ಮಡ ಅಂದರೆ ಮಡ ಉಯ್ಕೊಂಡು ಬರ್ತಾರೆ. ಅಂದರೆ ಬಿಳಿ ಅನ್ನ ಆಗ್ಬೋದು, ಬೆಲ್ಲದನ್ನ ಆಗ್ಬೋದು, ಅದನ್ನು ಏನಾಗುತ್ತೋ ಅವ್ರ ಮನೆಯಲ್ಲಿ ಯಾವುದನ್ನು ಮಾಡಿರ್ತಾರೋ ಆವಾಗಿಂದ ಯಾವ ಪದ್ಧತೀಲಿ ಆ ಥರ ಏನು ಮಾಡಬೇಕೋ ಅದನ್ನು ಮಾಡ್ಕೊಂಡು ಬರ್ತಾರೆ. ಆ ಥರನೇ ಈ ಥರ ಮಡೆ ಉಯ್ಕೊಂಡು ಬರ್ತಾರೆ. ಅಂದರೆ ನಮ್ಮ ಅಜ್ಜಿಯವರು ಈ ವಾರ ಉಯ್ಯೋದಿಲ್ಲ, ಅಂದರೆ ಈ ಮಂಗಳವಾರ ಹಬ್ಬ ಆದರೆ ನೆಕ್ಸ್ಟ್ ಮಂಗಳವಾರನೂ ಉಯ್ಬೋದು. ಮರ್ಮಡ ಅಂತಾರೆ ಆ ಊರ ಸೈಡು. ಆ ಥರ ನಮ್ಮ ಮರ್ಮಡ ಮಾಡ್ತಾರೆ ನಮ್ಮ ಮನೇಲಿ. ಈ ವಾರ ಬಂದಿರಲಿಲ್ಲ, ನಾನು ಮತ್ತು ನಮ್ಮ ಯಜಮಾನ್ರು ಮಾತ್ರ ಬಂದಿದ್ದರು, ಅವ್ರ ರಿಲೇಟಿವ್ಸ್ ಬಂದಿದ್ದರು ಅಷ್ಟೇ. ನೀವು ನೋಡ್ತಿರೋದು ಇವಾಗ ಹೊಳೆಯಿಂದ ಆ ಕಡೆ ದಡದಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ತುಂಬಾ ಶೂಟಿಂಗ್ ಮಾಡಿದ್ದಾರೆ ಹಳೆ ಫಿಲಮ್ಗಳೆಲ್ಲ, ಈಗಿನ ಫಿಲಮಲ್ಲಿ ಕೂಡ ಮಾಡ್ತಾರೆ. ನಾವು ಇದನ್ನು ಈ ಕಡೆ ದಡದಿಂದ ನೋಡಿದ್ದೀವಿ ಹೊರತು ಆ ಕಡೆ ದಡಕ್ಕೆ ಹೋಗಿ ಒಂದು ಸತಿನೂ ನೋಡಿಲ್ಲ. ನಾವು ಸುಮಾರು ಸರ್ತಿ ಅಂದ್ಕೊತೀವಿ ಆ ಕಡೆ ಹೋಗಿ ಆ ಧಾರಾವಾಹಿ ಫಿಲಮು ಮಾಡಿರುವಂಥ ದೇವಸ್ಥಾನ ನೋಡೋಣ, ನಮ್ಗೆ ಕಾಣುತ್ತೆ, ಆ ಕಡೆಯಿಂದ ಹೆಂಗೆ ಬರಬೇಕು ಅಂತ ಗೊತ್ತಿಲ್ಲ ಅಂತ ಅಂತೀವಿ. ಅದನ್ನು ಎಡ್ಕುರಿ ಅಂತಂತಾರೆ. ಹಾಗೆ ಸತ್ಯಗಾಲ ಸೇತುವೆ ಕಡೆಯಿಂದನೂ ಹೋಗ್ಬೋದು. ನಾವು ಯಾವ ಕಡೆ ಯಾವ ದಿನ ಯಾವ ಕಡೆ ಹೋಗಬೇಕು ಅಂತ ಅಂದ್ಕೊತೀವೋ ಆಗ ಹೋಗೋಕ್ಕಾಗಲ್ವಲ್ಲ, ಅದೇ ಥರ ನಾವು ಯಾವಾಗಲೂ ಹೋಗಬೇಕು ಅಂದ್ಕೊತೀವಿ, ಆದರೆ ಹೋಗೋಕ್ಕಾಗ್ತಾಯಿಲ್ಲ. ನೋಡೋಣ, ಯಾವತ್ತಾದರೂ ಒಂದಿನ ಅಲ್ಲಿ ಹೆಂಗೆ ಹೋಗೋದು ಅಂತ ತಿಳ್ಕೊಂಡು ನಾವು ಹೋಗಿ ಬಂದೇ ಬರ್ತೀವಿ.
ಹಾಗೆಯೇ ಅಲ್ಲಿಗೆ ಬಂದಿದ್ರಲ್ಲ ನಮ್ಮ ಯಜಮಾನ್ರ ರಿಲೇಟಿವ್ಸು, ಹಾಗೆ ಅಂದರೆ ಅವರ ತಂಗಿ, ಅವರ ರಿಲೇಷನ್ ಎಲ್ಲ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಸೆಲ್ಫಿ ಹಾಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ನಾನಂತೂ ಹೊಳೆ ಹತ್ರಕ್ಕೆ ಹೋಗೋದೇ ಇಲ್ಲ, ಯಾಕಂದರೆ ನನಗೆ ಹೊಳೆ ನೋಡಿದ್ರೇ ಭಯ ಆಗುತ್ತೆ. ಆದ್ರೂ ಫೋಟೋಸು ವೀಡಿಯೋಸ್ ಅನ್ನೋದಕ್ಕೋಸ್ಕರ ನಾನು ಹೋಗಿ ಅಂದರೆ ಆಟ ಆಡೋದಕ್ಕೆ ಹೊಳೆಯಲ್ಲಿ ನೀರಲ್ಲಿ ಆ ಥರ ಆಟ ಆಡಿಕೊಂಡು ಫೋಟೋಸ್ ವೀಡಿಯೋಸು ತೊಗೊತೀನಿ ಅಷ್ಟೇ. ಅದು ಬಿಟ್ಟು ನಾನು ಒಬ್ಬಳೇ ಹೋಗು ಅಂತಂದರೆ ನಾನು ಹೊಳೆ ಹತ್ರಕ್ಕೇ ಹೋಗೋದಿಲ್ಲ, ಫುಲ್ ಭಯ ಪಟ್ಕೊತೀನಿ. ನೋಡಿ, ಇದೆಲ್ಲ ಆಯಿತು. ಅಷ್ಟರಲ್ಲೇ ಮನೆಗೆ ಬರೋಣ ಅಂತ ಮನೆ ಕಡೆ ಹೊರಟ್ವಿ. ನಾನು ಆವಾಗ ಅಂದರೆ ನಾನು ಒಂದಿನವೂ ಕೂಡ ಮಟನ್ನು ಚಿಕನ್ನು ಅದನ್ನೆಲ್ಲ ಇಷ್ಟಪಡೋದಿಲ್ಲ, ಹಾಗೆ ಮೀನಂತೂ ತಿಂದೇ ಇರಲಿಲ್ಲ. ಅದಕ್ಕೆ ನಮ್ಮ ಅಪ್ಪ ಈ ಸತಿ ಅವರೇ ಅವ್ರ ಕೈಯಾರೆ ತಿನ್ನಿಸಿದ್ರು. ಇದು ಸೆಲ್ಫಿ ವಿಡಿಯೋ ಆಗಿದ್ದರಿಂದ ನಮ್ಮ ಅಪ್ಪ ಎಡಗೈಲಿ ತಿನ್ನಿಸೋ ಥರ ಕಾಣುತ್ತೆ, ಆದರೆ ಬಲಗೈಲೇ ತಿನ್ನಿಸಿರೋದು. ಬರೋಷ್ಟರಲ್ಲಿ ಊಟ ರೆಡಿಯಾಗಿತ್ತು ನೋಡಿ. ಚಿಕನ್ ಬಿರಿಯಾನಿ, ಹಾಗೆಯೇ ಮೀನು ಫ್ರೈ, ಹಾಗೆ ಕಬಾಬ್, ಹಾಗೆ ಎಲ್ಲ ಮಾಡಿದರು. ಅದನ್ನೆಲ್ಲ ನಾನು ಸ್ವಲ್ಪ ತಿಂದೆ. ಅದನ್ನೆಲ್ಲ ತಿಂದ್ಕೊಂಡು ಅಷ್ಟರಲ್ಲೇ ನಮ್ಮ ಯಜಮಾನ್ರು ಊರಿಗೆ ಹೋಗೋಣ ಅಂತಂದರು. ನಾನು ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಸರಿ ಆಯಿತು, ಬೆಳಗ್ಗೆನೇ ಹೋಗೋಣ ಅಂದರು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all.